ಎಲ್ಲರಿಗೂ ನಮಸ್ಕಾರ. History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಇವತ್ತು ಅಕ್ಟೋಬರ್ 2. ಅಕ್ಟೋಬರ್ 2 ಅಂದ್ಕೊಳ್ಳಿ ನಮಗೆಲ್ಲ ಗೊತ್ತಾಗುವುದು ಬಾಲ್ಯದಿಂದನೇ, ಶಾಲಾ ದಿನಗಳಿಂದ ಗಾಂಧಿ ಜಯಂತಿ, ಮಹಾತ್ಮ ಗಾಂಧೀಜಿಯವರ ಜಯಂತಿ ಅನ್ನೋದು. ಆದರೆ ಇತ್ತೀಚೆಗೆ ಅಕ್ಟೋಬರ್ 2ರಂದು ಬರೀ ಮಹಾತ್ಮ ಗಾಂಧೀಜಿಯವರಷ್ಟೇ ಜನ್ಮ ತಾಳಿಲ್ಲ. ಅಕ್ಟೋಬರ್ 2 ಈ ಹಿಂದೂಸ್ತಾನ ಕಂಡ ಶ್ರೇಷ್ಠ, ಪ್ರಾಮಾಣಿಕ, ದಿಟ್ಟ ಪ್ರಧಾನಿ ಅಂದರೆ ಈ ದೇಶದ ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಶಾಸ್ತ್ರೀಜಿಯವರ ಜಯಂತಿ ಕೂಡ ಅಕ್ಟೋಬರ್ 2. ಈ ಇಬ್ಬರು ಈ ದೇಶದ ಗಣ್ಯ ವ್ಯಕ್ತಿಗಳ ಸ್ವಾತಂತ್ರ್ಯ ತಂದುಕೊಟ್ಟಂತಹ ಮಹಾತ್ಮ ಗಾಂಧೀಜಿಯವರ ಹಾಗೂ ದೇಶದ ಎರಡನೆಯ ಪ್ರಾಮಾಣಿಕ ಸಾತ್ವಿಕ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಶುಭಾಶಯಗಳು. ಆತ್ಮೀಯರೇ, ಗಾಂಧೀಜಿ ಬಗ್ಗೆ ಇಡೀ ದೇಶದಲ್ಲಿ ಎಲ್ಲರಿಗೂ ಗೊತ್ತು. ಗಾಂಧೀಜಿಯವರು 1869 ಅಕ್ಟೋಬರ್ 2ರಂದು ಇಂದಿನ ಗುಜರಾತದ ಪೋರಬಂದರ್ನಲ್ಲಿ ಜನಿಸ್ತಾರೆ. ತಂದೆ ಕರಮ್ಚಂದ್ರ ಗಾಂಧಿ, ತಾಯಿ ಪುತ್ಲಿಬಾಯಿ ಅನ್ನೋದು. ಮೋಹನ್ ದಾಸ್ ಕರಮ್ಚಂದ್ರ ಗಾಂಧಿ. ಮೋಹನ್ ದಾಸರು ಬಾಲ್ಯದಲ್ಲಿ ತುಂಬ ಸಂಭಾವಿತ ವಿದ್ಯಾರ್ಥಿಯಾಗಿರ್ತಾರೆ. ಅವರು ಭಾಳ ಸಣ್ಣ ವಯಸ್ಸಿಗೆ ಗಾಂಧೀಜಿಯವರಿಗೆ, ಮೋಹನ್ ದಾಸರಿಗೆ ವಿವಾಹ ಮಾಡ್ತಾರೆ. 14 ವರ್ಷ ವಯಸ್ಸು ಅವರಿಗೆ ಆವಾಗ. ಮುಂದೆ ತುಂಬ ಕುಟುಂಬ ಅವ್ರದ್ದು, ಶ್ರೀಮಂತ ಮನೆತನ. ಅವರು ಗುಜರಾತದ ಆರ್ಯ ವೈಶ್ಯ ಸಮುದಾಯದವರು. ಗಾಂಧೀಜಿಯವರಿಗೆ 4 ಜನ ಗಂಡು ಮಕ್ಕಳಿರ್ತಾರೆ. ಅದರಲ್ಲಿ ಎಲ್ಲರಿಗೂ ಪ್ರಸಿದ್ಧವಾಗಿ ಗೊತ್ತಿರುವಂತಹದ್ದು ಗಾಂಧೀಜಿಯವರ ಹಿರಿಯ ಮಗ. ಅದೇ ರೀತಿ ಈ ದೇಶದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮದಿನಾಚರಣೆಯೂ ಅವತ್ತೇ. ಆದರೆ ಅವ್ರ ಬಗ್ಗೆ ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಎಲ್ಲರಿಗೂ ಗಾಂಧೀಜಿಯವರ ಬಗ್ಗೆ ಗೊತ್ತು. ಗಾಂಧೀಜಿಯವರು ಈ ಇಂಗ್ಲೆಂಡಿನ ವಿಶ್ವವಿದ್ಯಾಲಯದಲ್ಲಿ ಲಾ ಪದವಿಯನ್ನು ಮಾಡಿ ಬ್ಯಾರಿಸ್ಟರ್ ಆಗಿ ಬರ್ತಾರೆ. 1892ರಲ್ಲಿ ಅವರು 93ರವರೆಗೆ ಒಬ್ಬ ಯಶಸ್ವಿ ವಕೀಲ ಆಗಲಿಕ್ಕೆ ಅವರೆಲ್ಲ ಪ್ರಯತ್ನ ಮಾಡ್ತಾರೆ, ಲಾಯರ್ ಆಗಲಿಕ್ಕೆ. ಅಲ್ಲಿ ಯಶಸ್ವಿ ಆಗೋದಿಲ್ಲ ಅವರು. ಒಬ್ಬ ಶಾಲಾ ಶಿಕ್ಷಕನಾಗಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ, ಅಲ್ಲಿಯೂ ಕೂಡ ಯಶಸ್ವಿ ಆಗೋದಿಲ್ಲ. ಮುಂದೆ ಅವರು ಭಾರತದ ಒಬ್ಬ ಕ್ಲೈಂಟ್ ದಕ್ಷಿಣ ಆಫ್ರಿಕಾದಲ್ಲಿ ಅವ್ರದ್ದೊಂದು ಕೇಸ್ ನಡೀತಿರ್ತದೆ. ಆ ಕೇಸ್ ನಡೆಸಲಿಕ್ಕೆ ಅವರು ದಕ್ಷಿಣ ಆಫ್ರಿಕಾಕ್ಕೆ ಹೋಗ್ತಾರೆ. 1-2 ವರ್ಷ ಕೇಸ್ ನಡೀತದೆ ಅಂತ ತಿಳಿದಿದ್ದರೆ ಅವರು ಸುಮಾರು 20 ವರ್ಷಗಳ ಕಾಲ 1915ರವರೆಗೂ ಅವರು ದಕ್ಷಿಣ ಆಫ್ರಿಕಾದಲ್ಲೇ ಇರ್ತಾರೆ. ಅಲ್ಲಿ ಅವರಿಗೆ ಈ ವರ್ಣಭೇದದ ಕಹಿ ಅನುಭವ ಆಗ್ತದೆ. ಒಮ್ಮೆ ಇವರನ್ನೇ ಆ ದಕ್ಷಿಣ ಆಫ್ರಿಕಾದಲ್ಲಿ ರೈಲಿನಿಂದ ಬಿಳಿ ಜನರು ಏರುವಂಥ ಬೋಗಿಗೆ ಇವರು ಏಳಿದಾಗ ಹೊಂಟಂಥ ರೈಲು ಇನ್ನೂ ಪ್ಲಾಟ್ಫಾರ್ಮ್ನಾಗಿತ್ತು. ಅವಾಗೆ ಗಾಂಧೀಜಿಯನ್ನು ನುಗ್ಗಿಸಿ ಅವರ ಬ್ಯಾಗನ್ನು ಒಗಿತಾರೆ. ಅಲ್ಲಿ ಅವರು ನೋವು ಅನುಭವಿಸಿದಾಗ ನಟಾಲ್ ಅನ್ನುವಂಥ ಒಂದು ಕಾಂಗ್ರೆಸ್ ಸ್ಥಾಪಿಸ್ತಾರೆ. ಅಲ್ಲಿ ವರ್ಣಭೇದದ ವಿರುದ್ಧ ಹೋರಾಟ ಪ್ರಾರಂಭ ಮಾಡ್ತಾರೆ. ಇವತ್ತಿಗೂ ಕೂಡ ದಕ್ಷಿಣ ಆಫ್ರಿಕಾದಲ್ಲಿ ಮಹಾತ್ಮ ಗಾಂಧೀಜಿಯವರನ್ನು ನೆನೆಸ್ತಾರೆ. ಹೀಗೆ ಹೋರಾಟದ ಬದುಕನ್ನು ಮಾಡಿ 1915ಕ್ಕೆ ಭಾರತಕ್ಕೆ ಬಂದು ಇಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸೇರ್ತಾರೆ. 1919ರಲ್ಲಿ ಬ್ರಿಟಿಷರ ಒಂದು ದಬ್ಬಾಳಿಕೆ, ಭಾರತೀಯರ ಮೇಲಿನ ಗುಂಡಿನ ಕಾಳಗ ಅಂದರೆ ಜಲಿಯನ್ ವಾಲಾಬಾಗ್ ಘಟನೆ. ಸಾವಿರಾರು ಜನ ಅಲ್ಲಿ ಅಸುನೀಗ್ತಾರೆ. ಇದನ್ನು ಘಟನೆಯಿಂದ ಮನಸ್ಸಿಗೆ ನೊಂದಂತಹ ಗಾಂಧೀಜಿಯವರು ಬ್ರಿಟಿಷರು ತಮಗೆ ಕೊಟ್ಟಂತಹ ಬಿರುದನ್ನು ವಾಪಸ್ ಮಾಡ್ತಾರೆ. ಇವರ ಜೊತೆಗೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಕೂಡ ಅವರ ಕೊಟ್ಟಂಥ ಬಿರುದನ್ನು ವಾಪಸ್ ಮಾಡ್ತಾರೆ. ನಂತರ ಗಾಂಧಿ ಅಸಹಕಾರ ಚಳವಳಿ, ಉಪ್ಪಿನ ಸತ್ಯಾಗ್ರಹ, ಹೀಗೆ ಖಾದಿ ಸ್ವದೇಶಿ ಚಳವಳಿ, ಭಾರತದ ಬಹುತೇಕ ಆನಂತರದ ಚಳವಳಿಯಲ್ಲಿ ಅವರು ಭಾಗವಹಿಸ್ತಾರೆ, ಮುಂಚೂಣಿಯಾಗಿ ಲೀಡರ್ ಆಗ್ತಾರೆ. ಉಪ್ಪಿನ ಮೇಲೆ ಬ್ರಿಟಿಷರು ಟ್ಯಾಕ್ಸ್ ಹಾಕಿದಾಗ ಸ್ವಂತ ತಾವೇ ಉಪ್ಪನ್ನು ತಯಾರಿಸುವ ಮುಖಾಂತರ ಪ್ರತಿಭಟನೆಯನ್ನು ಮಾಡ್ತಾರೆ, ಬಂಧನಕ್ಕೆ ಒಳಗ್ತಾರೆ. ಅನೇಕ ವರ್ಷಗಳ ಕಾಲ ಅನೇಕ ಬಾರಿ ಗಾಂಧೀಜಿ ಬಂಧನಕ್ಕೆ ಒಳಗಾಗಿರುವಂಥದ್ದು. ಮುಂದೆ 1942ರಲ್ಲಿ ಬ್ರಿಟಿಷರಿಗೆ ಒಂದು ನೇರ ಒಂದು ಅವರಿಗೆ ಸೂಚನೆಯನ್ನು ನೀಡ್ತಾರೆ, ಭಾರತ ಬಿಟ್ಟು ತೊಲಗಿ, ಕ್ವಿಟ್ ಇಂಡಿಯಾ ಮೂಮೆಂಟ್, ಚಲೆ ಜಾವ್ ಚಳವಳಿ. ಇದು ಗಾಂಧಿ ತುಂಬ ಸ್ಟ್ರಾಂಗ್ ಆಗಿ ಅವರಿಗೆ ಹೇಳಿರುವಂಥದ್ದು. ಮುಂದೆ ಅನಿವಾರ್ಯವಾಗಿ ಸ್ವಾತಂತ್ರ್ಯ ಹೋರಾಟಗಾರರ ಮಧ್ಯೆಯೇ ಭಿನ್ನಾಭಿಪ್ರಾಯ ಬಂದು ಈ ಮಂದಗಾಮಿಗಳು ತೀವ್ರಗಾಮಿಗಳ ಆಗ್ತಾರೆ. ಆ ನಂತರ ಪಾಕಿಸ್ತಾನ ವಿಭಜನೆಯ ವಿಚಾರ ಬಂದಾಗ ಗಾಂಧೀಜಿಯವರ ನಿಲುವು, ಪಾಕಿಸ್ತಾನ ವಿಭಜನೆ, ಈ ಸಂದರ್ಭದಲ್ಲಿ ಅನೇಕ ಗೊಂದಲಗಳು ಉಂಟಾಗ್ತವೆ. ಗಾಂಧೀಜಿಯವರಿಗೆ ದೇಶ ವಿಭಜನೆ ಆಗುವ ಮನಸ್ಸು ಇರಲಿಲ್ಲ. ಆದರೆ ಸಾವು ನೋವು, ಹಿಂಸೆ ಇವುಗಳನ್ನು ನೋಡಿ ಅಟ್ಲೀಸ್ಟ್ ಈ ದೇಶ ವಿಭಜನೆ ಆದ ನಂತರ ಆದರೂ ಶಾಂತಿ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಅವರು ಒಪ್ತಾರೆ. ದೇಶ ವಿಭಜನೆ ಆಗ್ತದೆ. 1948 ಜನವರಿ 30 ಅವರು ಪ್ರಾರ್ಥನಾ ಮಂದಿರಕ್ಕೆ ಹೋಗುವ ಸಂದರ್ಭದಲ್ಲಿ ಅವರನ್ನು ನಾಥುರಾಮ್ ಗೋಡ್ಸೆ ಅನ್ನುವಂತಹ ವ್ಯಕ್ತಿ ಗುಂಡಿಟ್ಟು ಕೊಲ್ತಾನೆ. ಈ ರೀತಿ ಒಬ್ಬ ಮಹಾನ್ ವ್ಯಕ್ತಿಯ ಬದುಕು ಕೊನೆಗೊಳ್ಳುತ್ತದೆ ಅನ್ನುವಂಥದ್ದು. ಜೊತೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು 1904ರಲ್ಲಿ ಅವರು ಉತ್ತರ ಪ್ರದೇಶದ ಮೊಘಲ್ ಸರಾಯಿಯಲ್ಲಿ ಜನಿಸ್ತಾರೆ. ಬಡತನದ ಕುಟುಂಬ ಅದು. ಶಾಲೆಗೆ ಹೋಗುವ ಹೊತ್ನ್ಯಾಗ ಕೇವಲ ಒಂದು ಮಾರ್ಗದಲ್ಲಿ ಹೋಗುವ ಹೊತ್ನ್ಯಾಗ ಮಾತ್ರ ಅವರಿಗೆ ಖರ್ಚು ವೆಚ್ಚ ಮಾಡಲಿಕ್ಕೆ ಹಣ ಇರ್ತಿತ್ತು. ಬರುವಾಗ ಅವರು ಆ ನದಿಯನ್ನು ಈಜಿ ದಾಟಿ ಬರಬೇಕಾಗ್ತಿತ್ತು. ಸುಮಾರು 7-8 ಕಿಲೋಮೀಟ್ರ್ ದೂರ ಅದು ಕಾಶಿ. ಕಾಶಿಯಲ್ಲಿ ಶಿಕ್ಷಣ ಪಡೆದಿದ್ದರಿಂದ ಶಾಸ್ತ್ರೀಜಿ ಅಂತನೋ ಶಾಸ್ತ್ರಿ ಅನ್ನೋ ಬಿರುದು ಬರ್ತದೆ. ಹೀಗಾಗಿ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗ್ತಾರೆ. ತಮ್ಮ ಮನೆತನದ ಹೆಸರು ಶ್ರೀವಾತ್ಸವ ಅನ್ನೋದನ್ನು ಅವರು ಜಾತಿ ಸೂಚಕವಾಗಿ ನಾನು ಇಟ್ಕೊಳ್ಳೋದಿಲ್ಲ, ಶಾಸ್ತ್ರಿನೇ ಇರಲಿ ಅಂತ ತಿಳ್ಕೊಂಡು ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗ್ತಾರೆ. ಆಮೇಲೆ ಅಸಹಕಾರ ಚಳವಳಿಯಲ್ಲಿ ಹೋರಾಟ ಮಾಡಿ ಬಹಳ ಕಿರಿಯ ವಯಸ್ಸಿನಲ್ಲಿ 17-18 ವಯಸ್ಸಿನಲ್ಲಿ ಅವರು ಬಂಧನಕ್ಕೆ ಒಳಗಾಗ್ತಾರೆ. ನಂತರ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ತಾ ಆಮೇಲೆ ನೆಹರೂಜಿಯವರ ಪ್ರಧಾನಮಂತ್ರಿ ಇದ್ದಾಗ ಅವರು ಅನೇಕ ಹುದ್ದೆಗಳನ್ನು, ಗೃಹ ಮಂತ್ರಿ ಅಂತ ಹುದ್ದೆಗಳನ್ನು ಕೂಡ ಅವರು ನಿಭಾಯಿಸ್ತಾರೆ. ಮುಂದೆ ಈ ಮೊದಲ ಪ್ರಧಾನಿ ನೆಹರೂಜಿ ಅವರು ತೀರಿಕೊಂಡ ನಂತರ ಭಾರತದ ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗ್ತಾರೆ. ಅವ್ರ ಕಾಲದಲ್ಲಿ ನಡೆದಂತಹ ಘಟನೆಗಳು ತುಂಬ ದಿಟ್ಟತನದಿಂದ ಅವರು ನಿರ್ಧಾರ ತೆಗೆದುಕೊಂಡು ಭಾರತವನ್ನು ಮುನ್ನಡೆಸ್ತಾರೆ. ಆಗ ಬರಗಾಲ ಇತ್ತು. ಅನೇಕ ಜನ ಮಹಿಳಾ ಸಬಲೀಕರಣಕ್ಕಾಗಿ ಅವರು ಕೆಲಸ ಮಾಡ್ತಾರೆ. ಜೊತೆಗೆ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಕೇವಲ 7 ನಿಮಿಷದಲ್ಲಿ ಈ ಭೂಸೇನೆ, ವಾಯುಸೇನೆ, ನೌಕಾದಳ ಇದರ ಅಧಿಕಾರಿಗಳು ಬಂದಾಗ 7 ನಿಮಿಷದಲ್ಲಿ ಅದರ ಚರ್ಚೆ ಮಾಡಿ ಯುದ್ಧ ಮಾಡಲಿಕ್ಕೆ ಸೂಚನೆಯನ್ನು ನೀಡ್ತಾರೆ. ಇವರ ನೇತೃತ್ವದಲ್ಲಿ ಭಾರತದ ಸೈನ್ಯ ಲಾಹೋರದವರೆಗೆ, ಪಾಕಿಸ್ತಾನದ ಲಾಹೋರ್ವರೆಗೆ ಹೋಗಿತ್ತು. ಆಗ ಅನಿವಾರ್ಯವಾಗಿ ಪಾಕಿಸ್ತಾನ ಅಮೇರಿಕಾದ ಮುಂದೆ ತನ್ನ ಕಾಲು ಊರಿ ಡೊಗ್ಗಿ ನಿಂತು ಭಾರತಕ್ಕೆ ಯುದ್ಧ ನಿಲ್ಲಿಸಲಿಕ್ಕೆ ಸೂಚಿಸ್ತಾರೆ. ಅಮೇರಿಕಾದವರು ಆಗ ನಾವು ಬಡತನ ಇರೋದರಿಂದ ಧಾನ್ಯಗಳನ್ನು ಸಾಕಷ್ಟು ಬೆಳೆದಿದ್ದಿಲ್ಲ, ಹೀಗಾಗಿ ಭಾರತ ಅಮೇರಿಕಾದ ಗೋಧಿಗಳನ್ನು ತೆಗೆದುಕೋತಿತ್ತು. ಇದನ್ನೆಲ್ಲ ಗಮನಿಸಿದಂಥ ಶಾಸ್ತ್ರೀಜಿಯವರು, ನಾವು ಯುದ್ಧವನ್ನು ಮುಂದುವರಿಸಿದರೆ ಭಾರತದಲ್ಲಿ ಆಹಾರದ ಕೊರತೆ ಆಗ್ತದೆ, ಆ ಕಾರಣಕ್ಕಾಗಿ ಯುದ್ಧವನ್ನು ನಿಲ್ಲಿಸಿ ಅಮೇರಿಕಾದಿಂದ ಆಗ ಗೋಧಿಯನ್ನು ತಂದು ಭಾರತದ ಒಂದು ಬಡತನವನ್ನು ನೀಗಿಸ್ತಾರೆ ಅಂತನ್ನುವಂಥದ್ದು ಶಾಸ್ತ್ರೀಜಿಯವರ ಹಿರಿಮೆ.
ಇಂತಹ ಶಾಸ್ತ್ರೀಜಿಯವರು ತುಂಬ ಸರಳರಾಗಿದ್ದರು. ಅವರು ಗೃಹ ಮಂತ್ರಿ ಅವಧಿ ಮುಗಿದ ನಂತರ ಅವ್ರು ಹೇಳ್ತಾರೆ, ನಾನು ಇನ್ನು ಕತ್ತಲೆಯಲ್ಲಿ ಬದುಕಬೇಕಾ, ನನ್ನ ಜೀವನ ನಡೆಸಲಿಕ್ಕೆ ಹಣ ಇಲ್ಲ ಅಂತ ಕತ್ತಲೆ ಕೋಣೆಯಲ್ಲಿ ಕೂತಿರ್ತಾರೆ. ಒಬ್ಬ ಕೇಂದ್ರದ ಗೃಹ ಮಂತ್ರಿ ಅತ್ಯಂತ ಪ್ರಾಮಾಣಿಕ ಮತ್ತು ಸರಳ ಜೀವಿ ಆಗಿರ್ತಾರೆ ಅವರು. ಅವರು ಜೈಲಿನಲ್ಲಿದ್ದಾಗ ಅವರ ಪತ್ನಿ ಒಂದು ಪತ್ರ ಬರೀತಾರೆ, ಕುಟುಂಬ ಹೇಗೆ ನಡೀತಿದೆ, ತುಂಬು ಕುಟುಂಬ. ಆಕೆ ಹೇಳ್ತಾಳೆ, ನಮಗೆ ಸೊಸೈಟಿಯವರು ಕೊಡ್ತಿರುವಂಥ 50 ರೂಪಾಯಿ ಸಾಲ್ತಿದೆ, 40 ರೂಪಾಯಲ್ಲೇ ಕುಟುಂಬ ನಿಭಾಯಿಸ್ತೇನೆ, ಇನ್ನೂ 10 ರೂಪಾಯಿ ಉಳಿತೇವೆ ಅಂತಂದಾಗ ಅವರು ಎಷ್ಟು ಪ್ರಾಮಾಣಿಕರಾಗಿದ್ದರು ಅಂದರೆ ಪತ್ರ ಬರೀತಾರೆ, ನನ್ನ ಕುಟುಂಬ ನಿಭಾಯಿಸಲಿಕ್ಕೆ 40 ರೂಪಾಯಿನೇ ಸಾಕು, ಈ 10 ರೂಪಾಯಿ ಹೊಳ್ಳಿ ಕೊಡ್ತಾ ಇದ್ದೇನೆ, ಇನ್ನು ಮುಂದೆ ನಾನು ಕೊಡಬಾರ್ದು, ಅದನ್ನು ಮತ್ತೆ ಯಾವ್ದಾದ್ರು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಕೊಡ್ರಿ ಅಂತ ಹೇಳುವಂಥ ಸರಳ ಸಜ್ಜನ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವರು ಈ ಪಾಕಿಸ್ತಾನದೊಂದಿಗಿನ ಯುದ್ಧದ ನಂತರ ತಾಷ್ಕೆಂಟ್ ಅನ್ನುವಂಥದ್ದು, ಅಫ್ಘಾನಿಸ್ತಾನದ ಹತ್ತಿರ ತಾಷ್ಕೆಂಟ್ನಲ್ಲಿ ಒಂದು ಒಪ್ಪಂದದ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ರಾತ್ರಿ ಕಡಿಮೆ ಆಹಾರವನ್ನು ಸ್ವೀಕರಿಸಿ ಪಾಯಸ ಮತ್ತು ಹಣ್ಣನ್ನು ತೆಗೆದುಕೊಂಡು ಅವರು ಊಟದಕ್ಕಿಂತ ಮುಂಚೆ ಭಾರತಕ್ಕೆ ತಮ್ಮ ಕುಟುಂಬಕ್ಕೆ ಫೋನ್ ಮಾಡಿ ಮಾತಾಡಿ ವಾಕಿಂಗ್ ಮಾಡಿ ಮಲ್ಕೋತಾರೆ. ಮುಂಜಾನೆ ಹೇಳೋದ್ರಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಇನ್ನಿಲ್ಲ ಅನ್ನುವಂಥ ಒಂದು ಸುದ್ದಿ, ಅವರ ಅನುಮಾನಾಸ್ಪದವಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ತೀರ್ಕೊಂಡಿದ್ದು ಇವತ್ತಿಗೂ ಪರಿಹಾರ ಆಗಲಾರ್ದಂಥ ಒಂದು ಘಟನೆ ಅದು ಅಂತನ್ನುವಂಥದ್ದು. ಇಂತಹ ಇಬ್ಬರು ಮಹಾನ್ ವ್ಯಕ್ತಿಗಳ ಜನ್ಮದಿನಾಚರಣೆ ಅಕ್ಟೋಬರ್ 2. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಈ ದೇಶದ ಗಣ್ಯ ವ್ಯಕ್ತಿಗಳನ್ನು ಕುರಿತು ಚರ್ಚೆ ಮಾಡೋಣ. ಎಲ್ಲರಿಗೂ ನಮಸ್ಕಾರ.